ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈ ದಿನಗಳಲ್ಲಿ ಯಾರಿಗೆ ಸಾಲದ ಅಗತ್ಯವಿಲ್ಲ? ಪ್ರತಿಯೊಬ್ಬರು ತಮ್ಮ ದುಡಿಮೆಯಿಂದ ಜೀವನದಲ್ಲಿ ತಮಗೆ ಬೇಕಾದ ವಸ್ತುಗಳನ್ನು ಇಲ್ಲಿ ಖರೀದಿಸಲಿಕ್ಕೆ ಸಾಧ್ಯವಿಲ್ಲ. ಈಗ ನಿಮಗೆ ತಿಳಿದಿರುವಂತೆ ಇಂದಿನ ದಿನಗಳಲ್ಲಿ ಎಲ್ಲರೂ ಆನ್ಲೈನ್ ವಹಿವಾಟಿಗೆ ಫೋನ್ ಅಪ್ಲಿಕೇಶನನ್ನು ಇಲ್ಲಿ ಬಳಸ್ತಾರೆ. ಆನ್ಲೈನ್ ವಹಿವಾಟುಗಳಿಗೆ ಮಾತ್ರವಲ್ಲ, ಆನ್ಲೈನ್ನಲ್ಲಿ ವೈಯಕ್ತಿಕ ಸಾಲ ಪಡೀಲಿಕ್ಕೆ ಕೂಡ ನಿಮಗೆ ಇವಾಗ ಸಾಧ್ಯ ಇದೆ. ಅದು ಹೇಗೆ ಅನ್ನೋದು ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಬರ್ತಾ ಇದ್ದೇನೆ, ಬನ್ನಿ. ನೀವು ಫೋನ್ಪೇ ಮೂಲಕ ಹಣದ ವಹಿವಾಟು ನಡೆಸುವುದು ಮಾತ್ರವಲ್ಲ, ಕೇವಲ ಐದು ನಿಮಿಷಗಳಲ್ಲಿ ಮನೆಯಲ್ಲಿ ಕುಳಿತು ಐದು ಲಕ್ಷದವರೆಗಿನ ವೈಯಕ್ತಿಕ ಸಾಲವನ್ನು ಪಡೆಯಲು ಕೂಡ ಸಹ ನೀವು ಇದನ್ನು ಬಳಸಬಹುದು. ಇದು ನಿಮ್ಮ ಹಣಕಾಸಿನ ಅಗತ್ಯಗಳನ್ನು ಪರಿಹರಿಸ್ತದೆ. ಅನೇಕ ಜನರು ವೈಯಕ್ತಿಕ ಸಾಲ ಪಡೀಲಿಕ್ಕೆ ಬ್ಯಾಂಕ್ ಕಚೇರಿಗಳಿಗೆ ಭೇಟಿ ನೀಡುವ ಅಗತ್ಯವಿಲ್ಲ. ನೋಡಿ ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಫೋನ್ಪೇ ಮೂಲಕ ವೈಯಕ್ತಿಕ ಸಾಲವನ್ನು ಹೇಗೆ ಪಡಿಬಹುದು ಅಂದರೆ, ಮೊದಲನೇದಾಗಿ ನೀವು ಫೋನ್ಪೇ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಬೇಕು ಮತ್ತು ನಿಮ್ಮ ಸಂಖ್ಯೆಯೊಂದಿಗೆ ಖಾತೆಯನ್ನು ಹೊಂದಿರುವುದು ಬಹಳ ಮುಖ್ಯವಾಗಿರುತ್ತೆ. ಯಾವ ಮೊಬೈಲ್ ಸಂಖ್ಯೆ ಇರುತ್ತೆ ಅದೇ ಸಂಖ್ಯೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಇರಬೇಕಾಗುತ್ತೆ. ನೆಕ್ಸ್ಟು ಫೋನ್ಪೇ ಅಪ್ಲಿಕೇಶನನ್ನು ತೆರೆದ ನಂತರ ನೀವು ಲೋನ್ ವಿಭಾಗದಲ್ಲಿ ಪರ್ಸ್ನಲ್ ಲೋನ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ಇದರ ನಂತರ ನೀವು ಬಯಸುವ ಒಂದು ಸಾಲದ ಮೊತ್ತವನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಇ ಎಮ್ ಐ ಆಯ್ಕೆಯನ್ನು ಸಹ ಆಯ್ಕೆ ಮಾಡಬೇಕು. ಇದರ ನಂತರ ನೀವು ಈ ಸಾಲದ ಪ್ರತಿಯೊಂದು ನಿಯಮ ಮತ್ತು ಷರತ್ತುಗಳಿಗೆ ಬದ್ಧರಾಗಿರುವಿರಿ ಎಂದು ನಿಮ್ಮ ಒಪ್ಪಂದವನ್ನು ಸೂಚಿಸಬೇಕಾಗುತ್ತೆ. ಇದರ ನಂತರ ನೀವು ಕೇಳಿದಂತೆ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಬೇಕು ಮತ್ತು ದಾಖಲೆಗಳನ್ನು ಲಗತ್ತಿಸಬೇಕಾಗುತ್ತೆ. ನೀವು ಮಾಡಬೇಕಾಗಿರುವುದು ಎಲ್ಲ ಸಲ್ಲಿಸಿ ಮತ್ತು ಸಾಲದ ಹಣವನ್ನು ನಿಮ್ಮ ಖಾತೆಗೆ ವರ್ಗಾಯಿಸಲಾಗುತ್ತೆ. ಇದು ಇಷ್ಟು ಸಿಂಪಲ್ಲಾಗಿ ನೀವು ಲೋನನ್ನು ತೆಗೆದುಕೊಳ್ಬೋದು. Okay, thank you friends, thank you. ಎಲ್ಲರಿಗೂ ಕೂಡ ಯೂಸ್ ಆಗಲಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಓಕೆ, ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ.